9ನೇ ವರ್ಷದ ಕುಡ್ಲದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೋಟೆಡ್ ಅಡ್ಡಪಾಲಯದ ವಿಭಾಗಡ್ ಫೈನಲ್ ಪ್ರವೇಶ ಮಲ್ತೇರು ಇರುವೈಲ್ ದೊಡ್ಡಗುತ್ತು ಜಗದೀಶ್ ಎಂ ಶೆಟ್ರನ್ನ ಒಂಜನೇ ನಂಬರ್ದ ಇರ್ಲು ಟೀಮ್ ದಕ್ಲು. Sir, congratulation.
Thank you, thank you.
ದುಂಬು ಬೇತೆ ವಿಭಾಗಡ್ ಪೂರ ಸ್ಪರ್ಧೆ ಮಲ್ತಾನೆ ಇದ್ದಾರೆ, ಇದು ಅಡ್ಡಪಾಲ ಇಡುವ ಪಾಲ್ ಪಾಲ ಇದ್ದಾರೆ. ಇನ್ನು ಇತ್ತ ಏತ್ನೇ ಸರ್ತಿ ಫೈನಲ್ ಪ್ರವೇಶ ಮಲ್ತಾರೆ ಈ ವರ್ಷ?
ಒಂದು ಈ ವರ್ಷದ ಮೂಜಿನೆ.
ಮೂಜಿನೆ.
ಮತ್ತೆ ಮೂಜಿನೆದ ಸರ್ತಿ. ರಡ್ಡ್ ಒಂಜಿ ಸೆಕೆಂಡ್, ಒಂಜಿ ಸಮಾನ ಬಹುಮಾನ ಕೊಡ್ದಿತ್ತೇರು. ಇನ್ನಿತ್ತ ಫೈನಲ್ ಪ್ರವೇಶ ಮಲ್ದ.
ಫೈನಲ್ ಪ್ರವೇಶ ಮಲ್ತಾನೆ ಇರುವ ಒಬ್ರು?
ಒಂಜಿ ಮಂಜು ಬಂದ್ ನಮ್ಮ ಇಲ್ಲದೇರು ಇಲ್ಲದೇರು. ಬೊಕ್ಕೊಂಜಿ ರಾಬರ್ಟ್ ಪಂಡದು, ಅವು ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರ್ನೇರು.
ಏರುನ ಗಿಡ ಏನಾರು?
ಅರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗೆ.
ಮೂಜಿ ಸರ್ತಿ ಆರೆ ಗಿಡ ಏನೆ?
ಪೂರ ಆರೆ ಗಿಡ. ಒಂಜಿ ಒಂಜಿ ಮೆಡಲ್ ರಾಘವೇಂದ್ರ ರಾಘವೇಂದ್ರ ರಾಂಪಾಯ್ತು.
ಬೈಂದೂರು ರಾಘವೇಂದ್ರ.
ಅಂದ್ ಆರು ಗಿಡ ಒಂಜಿ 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 ಕಂಬ್ಲಕ್.
ಎಂಚ ಒಂದುಂಡು ಸರ್? ಮಸ್ತ್ ವರ್ಷ ಏರು ಕಟ್ಟೊಂದಿತ್ತಾರೆ.
ಅಂದೊಂಜಿ ಆಜ್ 7 ವರ್ಷ ಚೇರು ಕಟ್ಟೊಂದಿತ್ತ. ಈ ವರ್ಷ ಫೈನಲ್ ಜಪ್ಪುನಂಚಿತ್ತಿನ ಭಾಗ್ಯ ತಿಕ್ಕಂಡು. ಮಾತ ಎಂಕಲ್ನ ಟೀಮ್ ದ ಪ್ರಯತ್ನ, ಮಾತೆರ್ನಲ ಒಂಜಿ ಒಗ್ಗಟ್ಟಡ್ ಪ್ರಯತ್ನ ಬತ್ತನಂದಾಂಡ ರಿಸಲ್ಟ್ ಬರ್ಪುಂಡು ಪನ್ಪುಂಡೆ ಕೊಂಜಿ ಒಂದು ಸಾಕ್ಷಿ.
ತಾಳ್ಮೆ ಬೋಡು.
ತಾಳ್ಮೆ ಬೋಡು, ಕಾಪೋಡು ನಮ್ಮ ಅಂಚ.
ಅವಡ ಪಂಡ ಇತ್ತೆ ಇನಿ ಎ ಬಿ ಇತ್ತನತೆ?
ರಡ್ಡ್ ಜೊತೆ ಇತ್ತಂಡ್.
ಇಂದು ಎ ಬೀಡ್ ಒಬ್ಬರು ಇತ್ತು.
ಬೀಡ್ ಮಾಣಿದ ಕಾಲೆಲ, ಇರುವೈಲ್ದ ತಾಟೆಲ.
ಇರುವೈಲ್ದ ತಾಟೆ. ಮುರಣಿ ಮಂಜು ತಾಟೆಗ್ಲ ಮೆಡಲ್ ಆದಿತ್ತು.
ಮಂಜು ತಾಟೆಗೆ ಮೆಡ್ಲ್ ಆತ್ರ ಒಂಜಿ ಕಂಬಳ ಫಸ್ಟ್ ಫಸ್ಟ್ ಚೇಂಜ್ ಮಲ್ತ. ಅವಲ ಪಾರೊಂದುಂಡು. ನಾನು ಒಂಚೂರು ಅವು ಏಜ್ ಆಯ್ನೆರ್ದ ಹತ್ರ ಒಂಚೂರು ದೊಂಬುದ ಪೆಟ್ಟೆಗೆ ಒಂಚೂರು ಕಮ್ಮಿ ಮಲ್ಪುಂಡು ಆತ.
ಐನೇರು ಗಿಡ ಏನೆ ಆ ಇರು?
ಐನ್ಲ ಒರಿಯೆ ಗಿಡ.
ಒರಿಯೆ. ಇನಿ ರಾಘವೇಂದ್ರ.
ಸುಧೀರ್ ದೇವಾಡಿಗೆ. ಏಜ್ ಇಜ್ಜಿ, ಸುಧೀರ್ ದೇವಾಡಿಗೆರ್ಲ ರಡ್ಡ್ ಜೊತೆನ್ಲ ಅರೆ ಗಿಡ.
ಮತ್ತೆ ಏರುನು ತೂಪುನಾರ್ ಪೂರ ಏರು ನಿಗ್ಲೆ ಇಲ್ಲಡೆ?
ಏರೊಂದು ತೂಪುನಾರು ಇತ್ತೆ ಸದ್ಯಗು ಮೇರುಲ್ಲೇರು ನಮ್ಮ ಹುಡುಗೆ. ದುಂಬು ಬೇತೆ ಇತ್ತೇರು. ಟೀಮ್ ಪೂರ ಮ್ಯಾನೇಜ್ಮೆಂಟ್ ಪೂರ ಆರೇ ತೂಪುನೆರ್ದ ಹತ್ರ. ಬೊಕ್ಕ ಮಾತ ನಮ್ಮ ಗೋಪಾಲನ್ನೇ, ದಾಮನ್ನೇ ಐಡ್ದ್ ಬೊಕ್ಕ ಗಿಡವನಾರ್ ಮೈನ್ ಪ್ರಯತ್ನ ಆರ್ನ.
ಬಲ್ಲೆ ಇರು ಇಂಚಿ ಬಲ್ಲೆ.
ಬೊಕ್ಕ ಗಂತಡ್ ಬುಡ್ಪುನಕುಲು.
ಏರು ಆರ್ನಲ್ಲ ಉಂಟು.
ಒಂಜಿ ಏರು ಆರ್ನಲ್ ಉಂಟು, ದನಿಯ ಗಿಡವನು.
ಅಂದ್.
ಉಂದುಲ ಒಂಜಿ ಅಪರೂಪದ ಒಂಜಿ ಅರೆಗ್ಲ ಒಂಜಿ ಕ್ಷಣ ಆರ್ನ ಏರುನು ಗಿಡದ ಆರೆ ಮೆಡ್ಲು ಮಲ್ಪುನಂಚಿತ್ತಿನ ಒಂಜಿ ಖುಷಿ ಬೇತೆ.
ಅನುಭವ ಬೊಕ್ಕ ಒಂದು ಭಾಗ್ಯ ಅಲ್ಲ ಅವು.
ಭಾಗ್ಯ ಭಾಗ್ಯ.
ಬನ್ನಿ ರಡ್ಡ್ ಬನ್ನಿ.
ಅಂದ್ರೆ ಹೋದ ವರ್ಷ ಕೋಣ ತಗೊಂಡಿದ್ದ ಅದನ್ನು ನಿಟ್ಟೆ ಸುರೇಶ್ ಅಣ್ಣ.
ನಿಟ್ಟೆ ಪರಪಾಡಿ.
ನಿಟ್ಟೆ ಪರಪಾಡಿಯಿಂದ. ಆ ವರ್ಷ ನಾನು ಓಡಿಸಿದೆ. ಮುಲ್ಕಿಯಲ್ಲಿ ಒಂದು ಸಾಲು ಪಾಸ್ ಮಾಡಿದ್ದು, ಮತ್ತೆ ಆಗ್ಲಿಲ್ಲ. ಮತ್ತೆ ತ್ರಿಶಾಲಣ್ಣ ಕೊಂಡೋಗಿ ಮೂರು ಮೆಡಲ್ ಮಾಡಿದ್ರು. ಮತ್ತೆ ಅದು ನಂಗೆ ಅದರಲ್ಲಿ ಒಂದು ಮೆಡಲ್ ಮಾಡ್ಬೇಕಂತ ಆಸೆ ಇತ್ತು, ಅದು ಒಂದು ರೋಬೋಟ್ ಅಲ್ಲಿ. ಈ ವರ್ಷ ಅದು ಧನಂಜಯಣ್ಣ ಕೋಣ ಒಟ್ಟಿಗೆ ಹಾಕಿ ಮೆಡಲ್ ತುಂಬಾ ಖುಷಿ.
ಈಗ ಎರಡು ಮೆಡಲ್ ಆಗಿದೆ ಅಲ್ಲ?
ಎರಡು ಮೆಡಲ್ ಆಗಿದೆ.
ಅಲ್ಲಿ ನಿಮ್ಮ ಕಡೆ ಕೋಣದ ಸಹ mostly ಅದೇ ಕೋಣಕ್ಕೆ.
ನಮ್ಮಾಚೆ 19 ಮೆಡಲ್ ಆಗಿದೆ ಅದಕ್ಕೆ. ಅದಕ್ಕೆ ಹೌದು.
ಮತ್ತೆ ನಿಮ್ಮ ಸ್ವಾಮಿ Champion.
ಅದು ಶಂಕರನಿಗೆ, ಹೌದು. ಸ್ವಾಮಿ ಸಂಪ್ರದಾಯ. ಸಂಪ್ರದಾಯ ಗೊತ್ತಿಲ್ಲ, ಹತ್ತಿರ ಹತ್ರ ಪಾಯಿಂಟ್ ಅಲ್ಲಿ ಉಂಟು. ಅದು ನಾವೊಂದು ಬೇರೆ ಹೆಸರಲ್ಲಿ ಒಂದು ಎರಡು ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಇನ್ನು ಗೊತ್ತಾಗ್ಲಿಲ್ಲ.
ಅಲ್ಲಿ ಸಹ ನೀವೇ ಓಡಿಸುದು?
ಅಲ್ಲಿ ನಾನೇ ಓಡಿಸಿದ್ದು.
ಹೇಗೆ ಅನಿಸ್ತಾ ಉಂಟು ನಿಮ್ಮ ಟೀಮ್?
ತುಂಬಾ ತುಂಬಾ ಖುಷಿ ಆಯ್ತು. ಎಲ್ಲರೂ ಒಟ್ಟಿಗೆ ಅಂದ್ರೆ ನಾವೆಲ್ಲ ಒಂದೇ ಮನಸ್ಥಿತಿಯಲ್ಲಿ ಒಂದು ನಾವು ಏನ್ ಹೇಳಿದ್ರು ತಗೊಳ್ತಾರೆ ಧನಂಜಯ, ಹಾಗೆ ಎಲ್ಲ ಹೀಗೆ ಅಂತ ಹೇಳಿದ್ರು ಸಹ ತುಂಬಾ ಖುಷಿ ಆಗ್ತದೆ.
ಮತ್ತೆ ಇದರಲ್ಲಿ ಈಗ ಮೂರು ನಾಲ್ಕು ಟೀಮ್ ಎಫರ್ಟ್ ಉಂಟು. ಒಂದು ಈಗ ಸಾಸ್ತಾನ ಪಾಂಡೇಶ್ವರ ಗಣೇಶ್ ಪೂಜಾರ್ ಅವರು ನಮ್ಮ ಜೊತೆ ಇದ್ದಾರೆ, ಈ ಟೀಮ್ ನಲ್ಲಿ ಇದ್ದಾರೆ.
ಉಂಟಾ ಇದ್ರಲ್ಲಿ?
ಅವರ ಕೋಣ ಇಲ್ಲ, ಅವರು ನಮ್ಮ ಜೊತೆ ಇದ್ದಾರೆ. ಅವರ ಹುಡುಗರು ನಮ್ಮ ಒಂದು ಕೋಣ, ಪವನ್ ಕೋಣ ಅವರ ಮನೆಯಲ್ಲಿರುವಂತದ್ದು. ಸೊ ಅವರದ್ದು ಪೂರ್ತಿ ಟೀಮ್ ಟೆಂಪದಲ್ಲಿ ಬರ್ತದೆ, 2 ದಿವಸ ನಮ್ಮ ಜೊತೆನೇ ಇರ್ತದೆ. ಸೊ ಆ ಟೀಮ್ನ ಎಫರ್ಟ್ ಉಂಟು, ದೊಡ್ಡ ಗುತ್ತು ಟೀಮ್ನ ಎಫರ್ಟ್ ಉಂಟು. ಮತ್ತೆ ಮಾಣಿದು ಕೋಣ ಕೊಡ್ತಾರೆ, ಅವರ ಹುಡುಗರು ಬರ್ತಾರೆ, ಅವ್ರದ್ದು ಎಫರ್ಟ್ ಉಂಟು. ತೆಕ್ಕಟ್ಟೆ ಅವರದ್ದು ಎಫರ್ಟ್ ಉಂಟು. ಹಾಗೆ ಎಲ್ಲ ಕಂಬೈನ್ ಆಗುವಾಗ ಒಂದು ರಿಸಲ್ಟ್ ಬರ್ತದೆ.
ಪಾಣಿಲದ
ತಾಟೆ, ತಾಟೆದುಂಟು, ತಾಟೆದು.
ಹಾಗೆ. ಮಸ್ತ್ ಧನ್ಯವಾದ. ಕಾರ್ಯಕ್ಕೆ ಜಪೇರ ರೆಡಿ ಆವೊಂದಿಲ್ಲಾರು. ನನಾತ ಯಶಸ್ಸು ತಿಕ್ಕಡು. Thank you so much.
Thank you, thank you so much.
ಒಂದು ಮಾಣಿದ ಖಾಲಿ.
ಖಾಲಿ. ಮಾಣಿ.
ನಾಗಣ್ಣನ.
ನಾಗಣ್ಣ.
ನಾಗಣ್ಣ.
ಸರಿ ಸರಿ.
ಅಂಚ.
ಇತ್ತೆ ಫಲ ಇತ್ತಿದ್ದಾರೆ.
ಇತ್ತ ಫಲ ಐತ ದುಂಬು ನಾಯರ್ಡ್ ಬಲ್ಲಡ್ ಬಾರ್ತದೆ, ಇತ್ತೆ ಫಲ ಈಗ.
ಉಮೇಶ್ ಮಾಬಲ್ ಶೆಟ್ರಿಗೆ ಮೆಟ್ಲು ಪೂರ ಮಲ್ತುಂಡು.
ಮಲ್ತುಂಡು, ಮಲ್ತುಂಡು, ಮಲ್ತುಂಡು. ಐದಕ್ಕ ಇರುವೈಲ್ ತಾಟೆ.
ಒಳ್ಳೆ ನಟು ಬಾರ್ದು.
ಹಾ, ಅಂದ ಇರುವೈಲ್ ತಾಟೆ.
ಕಿಂಗ್ ತಾಟೆ.
ಕಿಂಗ್ ತಾಟೆ ಬೊಟ್ಟಿ ಮಾರ್ನೊಟ್ಟು ಬಾರ್ದನ. ಬಲ್ಲುಡ್ಲ ಮೆಡ್ಲು ಮಲ್ತುಂಡು, ನಾಯರ್ಲ ಮಲ್ತುಂಡು. ಎಲ್ಲೆ ಬಲ್ಲುಡ್ಲ ಆದ್ರೆ ಎಲ್ಲೆಲ್ಲ ಆಯ್ತಲ್ಲ ಆತುಂಡು.
ಈ ಸರ್ತಿ ನಿಕ್ಲಾಗಲ ಒಂಜಿ ಮೆಟ್ಲು.
ಎಂಗ್ಲೆಲ್ಲ ಮೆಡ್ಲ.
ಓಕೆ, ಸರಿ.
ರಾಮಕರತ್ತ, ರಾಮಕರತ್ತ. ಜಗದೀಶ್ ಅಂಶದ ಒಂದನೇ ನಂಬರ್ದಲ್ಲಿ 11:68, 11:73. ನಾರೆಗೊತ್ತು ಕೋತ್ತು ಬೈಲು ಸಂತೋಷ್ ಕುಮಾರ್ ರಾಯ್ ಬೋಳ್ಯಾರ್ನಲ್ಲಿಗೆ 9ನೇ ವರ್ಷದ ಮಂಗಳೂರು ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ಅಡಬಲಾದ ವಿಭಾಗದ ಎರಡನೇ ಬಹುಮಾನ.
ಒಂಬನೇ ವರ್ಷದ ಕುಡ್ಲದ ರಾಮಲಕ್ಷ್ಮಣ ಜೋಡ್ಕರೆ ಕಂಬಳ ಕೂಟಡ್ ಅಡ್ಡಪಾಲಯದ ವಿಭಾಗಡ್ ಒಂಜನೇ ಬಹುಮಾನ ತೀರ್ಪು ಪಡೆಯುತ್ತಾರೆ ಇರುವೈಲ್ ದೊಡ್ಡಗುತ್ತು ಜಗದೀಶ್ ಎಂ ಶೆಟ್ರನ ಒಂಜನೇ ನಂಬರ್ ಇರ್ಲು. ಕಂಗ್ರಾಚುಲೇಷನ್.
Thank you. ಒಂದು ಬತ್ತದ ಮಂಜು ಬಂದು ದೊಡ್ಡ ಗೊತ್ತದ, ಒಂದು ತೆಕ್ಕಟ್ಟೆ ರಾಬರ್ಟ್.
ಎಂತ ಫೈನಲ್ ರೇಸ್?
ಫೈನಲ್ ರೇಸ್ ಮತ್ತೆ ನಾಲ್ ಇರ್ಲಿಲ್ಲ, ಈಕ್ವಲ್ ಅದು ಪಾರ್ನ ಇರ್ಲುವೆ. ಅಡ ನಮ್ಮ ಈ ಸರ್ತಿ ಬತ್ತದ ಅಕಲ್ ಮೂಜಿ ಕಂಬ್ಲ ಮೂಜಿ ಫಸ್ಟ್ ಇತ್ತೇರು, ಲಾಸ್ಟ್ ಕಂಬ್ಲ ಎಂಕ್ಲು ಸಮಾನ ಬಹುಮಾನ ಆದಿತ್ತು. ಸೊ ಈ ರೇಸ್ ನಮ್ಮ ಪಾಯಿಂಟ್ ವೈಸ್ 11:68 ಪಾರ್ದು. ಈ ಇನಿತ್ತ ರಟದಿನ ನಮ್ಮ ಗಿಡೈನೇಟ್ ಇತ್ತಿನೇಟ್ ಟಾಪ್ ಟೈಮಿಂಗ್ ಚಾನ್ಸ್ ಚಾನ್ಸ್ 11:73 ಬಾರ್ದು, ಸಾಲದ ಬಟ್ಟು 11:68 ಬಾರ್ದು is top timing ಇತ್ತದ. 68 ಬಾರ್ ಫೈನಲ್ ಬತ್. ಸೊ ಮಸ್ತ್ ಖುಷಿ ಆಪುಂಡು. ಕಾಂಪಿಟೇಷನ್ ಇಪ್ಪು, ನಾಲ್ ಇರ್ಲ ಪಾರ್ಲ ಇರ್ಲುವೆ, ಬಟ್ ಕಾಂಪಿಟೇಷನ್ ಇಪ್ಪೋಡು. So we are very happy ಈ ರೇಸ್ the ಬಗ್ಗೆ.
ಸರಿ, congratulation.
Thank you so much.
Sudhir Devadiga, congratulation.
Thank you, sir.
ಬೊಕ್ಕ ಇರ್ನ ಎರುಲು ಒಂಜಿ ಇತ್ತು.
ಅಂದ.
ರೇಸ್ ಬಗ್ಗೆ, ಫೈನಲ್ ರೇಸ್ ಬಗ್ಗೆ ರಡ್ಡ್ ಪಾತೆರ.
ರೇಸ್ ಸುರುಕು ಒಂತೆ ನಮ್ಮ ಎರು ಲಕ್ಕನಾಗ ಸ್ಲೋ ಇಪ್ಪುನು ಏಪಲ. ಅಂಡಲ ಫಿನಿಶಿಂಗ್ ನಮ್ಮ ರಾಬರ್ಟ್ ಎರ್ಲ ಮಂಜುಲ ಬಾರಿ ಪಾರುಂಡು.
ಇನ್ನು ಅರ್ಧ ಗಂಟೆ ಬಾರಿ.
ಬಾರಿ ಪಾರಿ ಅಂದ್ ಖುಷಿ ಅಂಡ್ ಬಾರಿ.
ಖುಷಿ ಆಯ್ತು.
ಸುರುತ ಫಸ್ಟ್ ಮೆಡ್ಲ್ ಮೊರನಿ ಸಮ ಸಮ ಆದಿತ್ತುಂಡು. ಇನಿ ಸುರುಕು ಫಸ್ಟ್ ಮೆಡ್ಲ್ ಮಲ್ತಿನ ರಾಬರ್ಟ್ ಎರು, ಮಂಜುಲ ಫಸ್ಟ್ ಮಲ್ತಿನ ಇನಿ. ಬಾರಿ ಖುಷಿ and.
Okay okay.
Thank you.
Congratulation, all the best sir. Okay ಸರಿ.